ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಾಗರ ಪಂಚಮಿಯ ವಿಶೇಷ ರೆಸಿಪಿಗಳಲ್ಲಿ ನಾನು ಇವತ್ತು ನಮ್ಮ ಉತ್ತರ ಕರ್ನಾಟಕದ ವಿಶೇಷವಾಗಿ ಮಂಡಾಳ ಉಂಡಿ ಮಾಡೋದನ್ನ ತೋರಿಸ್ತೀನಿ ರೀ. ನಾವು ಈ ಮಂಡಾಳ ಉಂಡಿ ಮಾಡೋದಕ್ಕೆ ಏನೇನು ತಗೊಂಡಿವಿ ಅಂತ ತೋರಿಸ್ತೀನಿ, ಬನ್ನಿ ವೀಕ್ಷಕರೇ. ಇವಕ್ ನಾವು ಮಂಡಾಳ ಅಂತೀವಿ ನೋಡ್ರಿ. ಇವು ಫ್ರೆಶ್ ಆಗಿರೋವು, ನಾ ಸ್ವಚ್ಛ ಮಾಡಿ ತೊಗೊಂಡಿನ್ರಿ. ಫ್ರೆಶ್ ಮಾಡಿದ್ರೆ ಈ ತರ ಫ್ರೆಶ್ ಆಗಿ ಸೌಂಡ್ ಆಗ್ಬೇಕು ನೋಡ್ರಿ ಈ ತರ. ಇದನ್ನ ಬೆಂಗಳೂರು ಸೈಡ್ ಕಡಲೆಪುರಿ ಅಂತಾರೆ, ಡಿಸ್ಟಿಕ್ ಎಲ್ಲ ಇದಕ್ಕೆ ಚುರ್ಮುರಿ ಅಂತಾರೆ. ಒಂದ್ ಐವತ್ತು ಗ್ರಾಮ್ನಷ್ಟು ಬೆಲ್ಲ ತಗೊಂಡಿನ್ರಿ. ಆಮೇಲೆ ಒಂದ್ ನಾಲ್ಕು ಸ್ಪೂನ್ ಎಣ್ಣೆ, ಮಂಡಾಳ ಮೂರೇ ನೋಡ್ರಿ ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್. ಈಗ ಹೆಂಗ್ ಮಾಡೋದಂತ ನೋಡೋಣ ಬನ್ನಿ. ಫಸ್ಟು ಗ್ಯಾಸ್ ಆನ್ ಮಾಡಿ ಈ ತರ ಅಗಲ ಇರ್ತಕ್ಕಂಥ ಒಂದು ಪುಟ್ಟಿ ಇಟ್ಟಿ ನೋಡ್ರಿ ನಾನು. ಯಾಕಂದ್ರೆ ಇಲ್ಲಿ ಮಂಡಾಳ ಕಲ್ಸಕ್ ಬೇಕಲ್ರಿ ನಮ್ಗೆ, ಅದಕ್ಕೆ ಅನುವಾಗಲ್ಲ ಅಂತ ಅಗಲ ತಳಕ್ ತೊಗೊಂಡಿನ್ರಿ. ಈಗ ಫಸ್ಟ್ ನಾನು ಬೆಲ್ಲ ಹಾಕ್ತೀನಿ ರೀ. ಈ ಬೆಲ್ಲದಲ್ಲಿ ಈ ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಅಥವಾ ತುಪ್ಪನ ಹಾಕ್ಬೋದು ನೋಡ್ರಿ ಇದ್ರಲ್ಲಿ. ಇದು ಕರಗಿ ಪಾಕ ಮಾಡ್ಬೇಕು ನೋಡ್ರಿ. ಈಗ ಕೇವಲ ಮೂರೇ ಮೂರು ಪದಾರ್ಥ ಬಳಸ್ಕೊಂಡ್ ಮಾಡೋದ್ ನೋಡ್ರಿ, ಭಾಳ ಚೆನ್ನಾಗತ್ತವ್ರಿ ಟೇಸ್ಟ್ ಇವನು ಉಂಡಿ. ನೀವು ಒಂದ್ಸಲ ಟ್ರೈ ಮಾಡ್ರಿ, ಟೇಸ್ಟ್ ಹಂಗಾಗ್ತವ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ವೀಕ್ಷಕರೇ. ಈ ಥರ ಇದು ಫುಲ್ಲು ಬೆಲ್ಲ ಕರಗ್ಯದ ನೋಡ್ರಿ. ಈಗ ಇದು ಪಾಕ ರೆಡಿ ಆಗ್ಯದೇನಂತ ಈ ಥರ ನೀರು ಒಂದು ಬಟ್ಲಲ್ಲಿ ನೀರು ತಗೊಂಡು ಇದನ್ನ ಚೆಕ್ ಮಾಡ್ಬೇಕ್ರಿ. ಈ ಥರ ಉಂಡೆ ಥರ ಆಗಿತ್ತು ಅಂದ್ರೆ ಪಾಕ ರೆಡಿ ಆಗ್ಯದ ಅಂತ ಅರ್ಥ ನೋಡ್ರಿ. ಈಗ ನಾವೇನು ನೀವು ಮಂಡಾಳ ತೊಗೊಂಡಿವಲ್ರಿ, ಇವನ್ನ ಹಾಕಿ ಮಿಕ್ಸ್ ಮಾಡ್ಬೇಕು ನೋಡ್ರಿ ಈ ಥರ. ಈ ಥರ ಮಿಕ್ಸ್ ಮಾಡಿದ್ಮೇಲೆ ಈಗ ರೆಡಿ ಆಯ್ತು ನೋಡ್ರಿ. ಈಗ ಉಂಡೆ ಕಟ್ಬೇಕು ನೋಡ್ರಿ ಇದನ್ನ. ಈ ಥರ ಉಂಡೆ ಕಟ್ಬೇಕು ನೋಡ್ರಿ ಇದನ್ನ. ಇಷ್ಟೇ ನೋಡ್ರಿ ವೀಕ್ಷಕರೇ, ಸಿಂಪಲ್ ಉಂಡೆ ಇದು, ಆದ್ರೆ ಭಾಳ ಟೇಸ್ಟ್ ಆಗತ್ರಿ. ನಿಮ್ಗೆ ಯಾವ ಸೈಜ್ ಬೇಕಾ ಆ ಸೈಜಲ್ಲಿ ಈ ಥರ ಉಂಡೆ ಕಟ್ಬೋದು ನೋಡ್ರಿ.
ನೋಡ್ರಿ, ಎಷ್ಟು ಚೆನ್ನಾಗಿ ಮಂಡಾಳ ಉಂಡಿ ರೆಡಿ ಆಗ್ಯಾವ ನೋಡ್ರಿ. ಈ ಉಂಡಿ ಮಾಡೋ ವಿಧಾನ ನಿಮ್ಗೆ ಏನಾನ ಇಷ್ಟ ಆಗಿತ್ತು ಅಂತಂದ್ರೆ, ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡಕತ್ತೀರಿ ಅವರು ಪಟ ಪಟ ಅಂತ ಸಬ್ಸ್ಕ್ರೈಬ್ ಮಾಡ್ರಿ. ಹಳೆಯೊಬ್ರು ನೋಡ್ರಿ, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡ್ರಿ, ಕಮೆಂಟ್ ಹಾಕಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು ವೀಕ್ಷಕರೇ.